ಶಾಂತವಾದ ಹಚ್ಚ ಹಸುರಿನ ಕಾನನದ ನಡುವೆ ಬಯಲಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಶ್ರೀ ಮಹಾಗಣಪತಿ ದಿನದ 24 ಗಂಟೆಯೂ ಭಕ್ತರಿಗೆ ದರ್ಶನ ನೀಡುವ ಮೂಲಕ ಭಕ್ತರ ಅಚ್ಚುಮೆಚ್ಚಿನ ಗಣಪನಾಗಿದ್ದಾನೆ. ಸಾಮಾನ್ಯವಾಗಿ ಧರ್ಮಸ್ಥಳಕ್ಕೆ ಬಂದವರು Southadka Ganesha ನ ದರ್ಶನ ಮಾಡಿಯೇ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಎಂಬ ನಿಯಮವಿದೆ. ಈ ಬಯಲು ದೇವಸ್ಥಾನದ ಇಬ್ಬದಿಯಲ್ಲೂ ಸಾವಿರಾರು ದೊಡ್ಡ ಚಿಕ್ಕ ಗಂಟೆಗಳನ್ನು ಕಟ್ಟಿರುವುದನ್ನು ಕಾಣಬಹುದು. ಇವೆಲ್ಲವೂ ಭಕ್ತರು ತಮ್ಮ ಹರಕೆ ಈಡೇರಿದ ಬಳಿಕ ಕಟ್ಟಿದ ಗಂಟೆಗಳು.
ಬಾಟಲಿಗಳನ್ನ ಇನ್ನೊಂದರಲ್ಲಿ ಬಿಸಾಡದೆ ದೇವಳದ ಸ್ವಚ್ಛತೆಯನ್ನ ಕಾಪಾಡುವುದು.
ಈ ಬಯಲು ದೇವಸ್ಥಾನದ ಇಬ್ಬದಿಯಲ್ಲೂ ಸಾವಿರಾರು ದೊಡ್ಡ ಚಿಕ್ಕ ಗಂಟೆಗಳನ್ನ ಕಟ್ಟಿರುವುದನ್ನು ಕಾಣಬಹುದು. ಇವೆಲ್ಲವೂ ಭಕ್ತರು ತಮ್ಮ ಹರಕೆ ಈಡೇರಿದ ಬಳಿಕ ಕಟ್ಟಿದ ಗಂಟೆಗಳು. ತಮ್ಮ ಇಷ್ಟಾರ್ಥಗಳು ನೆರವೇರಲು, ಸಂಕಷ್ಟಗಳು ಪರಿಹಾರವಾಗಲು ಇಲ್ಲಿ ಗಂಟೆ ನೀಡುವ ಹರಕೆ ಹೊರುವುದು ಸಂಪ್ರದಾಯ. ಹರಕೆ ಕಟ್ಟಿಕೊಂಡ 2 ತಿಂಗಳಲ್ಲಿ ಇಷ್ಟಾರ್ಥ ನೆರವೇರುತ್ತದೆ ಎಂದು ಭಕ್ತರು ನಂಬುತ್ತಾರೆ. Southadka ಎಂಬ ವಿಶಿಷ್ಟ ಹೆಸರು ಹೇಗೆ ಬಂತು ಅನ್ನೋದಕ್ಕೂ ಐತಿಹಾಸಿಕ ಹಿನ್ನೆಲೆ ಇದೆ. ರಾಜಮನೆತನದಿಂದ ಪೂಜಿಸಲ್ಪಡುತ್ತಿದ್ದ ಸುಮಾರು 800 ವರ್ಷಗಳಷ್ಟು ಹಳೆಯದಾದ ಗಣಪತಿ ದೇವಾಲಯವು ಒಮ್ಮೆ ಶತ್ರುಗಳಿಂದ ನಾಶವಾಯಿತು. ದೇಗುಲದಲ್ಲಿದ್ದ ಗಣಪತಿಯ ವಿಗ್ರಹವನ್ನು ಶತ್ರುಗಳು ವಿರೂಪಗೊಳಿಸಬಾರದೆಂಬ ಉದ್ದೇಶದಿಂದ ಸ್ಥಳೀಯ ದನ ಕಾಯುವವರು ಅದನ್ನು ಸೌತೆಕಾಯಿಯನ್ನು ಹೇರಳವಾಗಿ ಬೆಳೆಯುತ್ತಿದ್ದ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ.
ದೇವಳದ ಸೇವಾ ಕೌಂಟರಿನಲ್ಲಿ ನೀಡಿ ರಶೀದಿಯನ್ನ ಪಡೆದುಕೊಳ್ಳಬೇಕಾಗಿ ವಿನಂತಿ. ಶ್ರೀ ಮಹಾಗಣಪತಿ ದೇವರಿಗೆ ಒಪ್ಪಿಸುವ ಚಿನ್ನ, ಬೆಳ್ಳಿ ಹಾಗೂ ಹರಕೆ ಗಂಟಾವಳಿ ಒಪ್ಪಿಸುವ ಭಕ್ತಾದಿಗಳು ಸೇವಾ ಕೌಂಟರಿನಲ್ಲಿ ರಶೀದಿಯನ್ನ ಪಡೆದುಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಆ ವರ್ಷ ರೈತರಿಗೆ ಸೌತೆಕಾಯಿಯ ಉತ್ತಮ ಫಸಲು ದೊರೆಯುತ್ತದೆ. ಇದೆಲ್ಲ ಗಣಪತಿಯ ಆಶೀರ್ವಾದ ಎಂದು ನಂಬಿದ ರೈತರು ಮೊದಲ ಸೌತೆಕಾಯಿ ಕೊಯ್ಲನ್ನು ಗಣಪತಿಗೆ ಅರ್ಪಿಸುತ್ತಾರೆ. ಅದೇ ನಂಬಿಕೆ ಈಗ ಮುಂದುವರೆದಿದ್ದು ಇಂದಿಗೂ ಇಲ್ಲಿನ Ganesha ನ ಪೂಜೆಯಲ್ಲಿ ಸೌತೆಕಾಯಿಯನ್ನು ಅರ್ಪಿಸಲಾಗುತ್ತದೆ. ಅಂದ ಹಾಗೆ ತುಳು ಭಾಷೆಯಲ್ಲಿ ಸೌತೆ ಎಂದರೆ ಸೌತೆಕಾಯಿ, ಅಡಕ ಎಂದರೆ ಬಯಲು ಎಂದರ್ಥ.
ಕೆಲ ವರ್ಷಗಳ ಹಿಂದೆ ಈ ಮಹಾಗಣಪತಿಗೆ ಭವ್ಯವಾದ ದೇವಾಲಯ ಕಟ್ಟಬೇಕೆಂಬ ಉದ್ದೇಶದಿಂದ ಅಷ್ಟಮಂಗಲ ಪ್ರಶ್ನೆ ಕೇಳಿದಾಗ ಗಣಪತಿಗೆ ಇಲ್ಲಿ ದೇವಾಲಯದಲ್ಲಿ ಕೂರಲು ಇಷ್ಟವಿಲ್ಲ, ಅವನಿಗೆ ವಿಶಾಲವಾದ ಬಯಲಲ್ಲಿ ಕುಳಿತು ಭಕ್ತರನ್ನು ಹರಸುವುದೇ ಇಷ್ಟವೆಂದು ತಿಳಿದು ಬರುತ್ತದೆ. ಅಲ್ಲಿಗೆ ಈ ಗಣಪನಿಗೆ ದೇವಾಲಯ ಕಟ್ಟಬೇಕೆಂಬ ಆಸೆಯನ್ನು ಕೈಬಿಡಲಾಗುತ್ತದೆ. ಈ ದೇವಾಲಯದ ವೈಶಿಷ್ಟ್ಯವೆಂದರೆ ಇಲ್ಲಿ ಯಾವುದೇ ಜಾತಿ, ಧರ್ಮ ಎಂಬ ತಾರತಮ್ಯವಿಲ್ಲ. ಇಲ್ಲಿ ಯಾರು ಬೇಕಾದರೂ ಬಂದು ಭಗವಂತನ ಸೇವೆಯನ್ನು ಮಾಡುವ ಅವಕಾಶವಿದೆ.
ವಾಸನೆಗಳನ್ನ ಇನ್ನೊಂದರಲ್ಲಿ ಬಿಸಾಡದೆ ದೇವಳದ
Southadka Mahaganapati ಕ್ಷೇತ್ರದಲ್ಲಿ ಅನೇಕ ವಿಶೇಷ ಸೇವೆಗಳಿದ್ದು ಅದರಲ್ಲಿ ಮುಖ್ಯವಾದದ್ದು ಮೂಡಪ್ಪ ಸೇವೆ. ಇದರಲ್ಲಿ ಆಪಂನಿಂದ ಗಣಪತಿ ವಿಗ್ರಹವನ್ನು ಮುಚ್ಚಲಾಗುತ್ತದೆ. ಅವಲಕ್ಕಿ ಪಂಚಕಜ್ಜಾಯ ಸೇವೆ ಕೂಡ ಪ್ರಮುಖವಾಗಿದ್ದು ಇದನ್ನು ಮಾಡಿಸುವವರು ಪ್ರಸಾದವನ್ನು ಮೊದಲು ಸುತ್ತಮುತ್ತಲಿನ ಗೋವುಗಳಿಗೆ ನೀಡಬೇಕು. Southadka ದ ಪ್ರಸಾದ ತುಂಬಾನೇ ಫೇಮಸ್. ಈ ಅವಲಕ್ಕಿ ಪ್ರಸಾದದ ರುಚಿಯೇ ಅದ್ಭುತ. ಇದರ ರುಚಿಗೆ ಮಾರು ಹೋಗದವರಿಲ್ಲ. ಈ ಪ್ರಸಾದವನ್ನು ಪ್ರತಿದಿನವೂ ತಯಾರಿಸಲಾಗುತ್ತದೆ. ಈ ದೇವಸ್ಥಾನದಲ್ಲಿ ಪ್ರತಿದಿನ ಗಣಹೋಮವನ್ನು ನಡೆಸಲಾಗುತ್ತದೆ. ಪ್ರತಿ ತಿಂಗಳ ಸಂಕಷ್ಟಹರ ಚತುರ್ಥಿಯಂದು ಮತ್ತು Ganesha ನಿಗೆ ಸಂಬಂಧಿಸಿದ ಹಬ್ಬಗಳಂದು 108 ಗಣಹೋಮದೊಂದಿಗೆ 108 ತೆಂಗಿನಕಾಯಿ, 108 ಎಳನೀರು ಅಭಿಷೇಕ, ಪಂಚಾಮೃತ, ಆಪಂ ಕಜ್ಜಾಯ, ಪಾಯಸ, ಹಣ್ಣುಗಳು ನೈವೇದ್ಯದೊಂದಿಗೆ ಮಹಾಪೂಜೆಯನ್ನು ಮಾಡಿ ಮಹಾಗಣಪತಿಗೆ ಅರ್ಪಿಸಲಾಗುತ್ತದೆ. ಪ್ರತಿದಿನ ಮಧ್ಯಾಹ್ನ 12:30ಕ್ಕೆ ಭಕ್ತರಿಗಾಗಿ ಅನ್ನ ಸಂತರ್ಪಣೆ ನಡೆಯುತ್ತದೆ. ಒಮ್ಮೆ ಹೋದರೆ ಮತ್ತೆ ಮತ್ತೆ ಹೋಗಬೇಕೆಂಬ ಇಚ್ಛೆಯನ್ನು ತರುವ ಈ ದೇವಾಲಯವನ್ನು ನೋಡದೇ ಇರುವವರು ಖಂಡಿತ ಒಮ್ಮೆ ಹೋಗಿ ನೋಡಿ ಬರಲೇಬೇಕು.